Hi, good morning friends. ಈಗ ತಾನೇ ಜಸ್ಟು ಮಾರ್ನಿಂಗು ತೋಟದ ಹತ್ರ ಬಂದೆ, ಮನೆಯಿಂದ ಸ್ಕೂಟಿಲಿ ಬಂದಿದ್ದೀನಿ. ಸೊ ಇಲ್ಲೊಂದು ಸ್ವಲ್ಪ ಕೆಲಸಗಳಿರುತ್ತೆ, ಒಂದು ಸ್ವಲ್ಪ ಕೋಳಿಗೆಲ್ಲ ಮೇವು ಹಾಕಬೇಕು, ಮತ್ತು ಕುರಿಮರಿಗಳಿದೆ. ಸೊ ಅವಕ್ಕೂ ಒಂಚೂರು ಏನಾದ್ರು ಸ್ವಲ್ಪ ಸೊಪ್ಪೆಲ್ಲ ಕಡ್ದಾಕಕ್ಕಾದರೆ ಹಾಕಬೇಕು ಅಂತ ಬಂದಿದ್ದೀನಿ. ಸೊ ಮನೇಲಿ ನೈಟೆಲ್ಲ ಉಳಿದಿರೋದು ರೈಸ್ ಎಲ್ಲ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಮೂಲಂಗಿನ ಈ ರೀತಿ ಕಟ್ ಮಾಡಿಕೊಂಡು ತೊಗೊಂಬಂದಿದ್ದೀನಿ ಕೋಳಿಗೆ ಹಾಕೋಕ್ಕೆ. ಇದ್ರ ಜೊತೆಗೆ ಜೋಳನ ತರಿ ಒಡಿಸಿಟ್ಟಿದ್ದೀನಿ. ಆಮೇಲೆ ರೈಸು ಅಂದರೆ ಅಕ್ಕಿ ಇದೆ, ಅದನ್ನು ಸಹ ಹಾಕ್ತೀವಿ. ಸೊ ಕೋಳಿಗೆ ಮೇವಾಗುತ್ತೆ. ಸ್ಪೆಷಲಿ ಇವಾಗ ಬೇಸಿಗೆ ಎಲ್ಲ ಜಾಸ್ತಿ ಇರೋದ್ರಿಂದ ನೀರನ್ನು ಕೂಡ ಇಡಬೇಕು ಜಾಸ್ತಿ. ನಾನಿತ್ತು ಅಂತ ಅಂದರೆ ದಿನಕ್ಕೊಂದು 3 ಟೈಮ್ ಬಂದ್ಬಿಟ್ಟು ನೀರನ್ನು ಚೇಂಜ್ ಮಾಡಿ ಮಾಡಿ ಇಟ್ಟೋಗ್ತಾ ಇರ್ತೀನಿ. ಮಾರ್ನಿಂಗ್ ವ್ಲಾಗ್ ಬಿಗಿನ್ಸ್ ಆಗುತ್ತೆ ಇವಾಗ. ಬನ್ನಿ ನೋಡೋಣ ಹೇಗೋಗುತ್ತೆ ಇವತ್ತು ವ್ಲಾಗ್ ಅಂತ. ಇವಾಗ ನೋಡಿ ಜೋಳದ ಮೇವು ಈ ರೀತಿ ಇದೆ, ಈಗ ಹಾಕಬೇಕು. ನೋಡಿ, ನಾನು ಬಂದ ತಕ್ಷಣ ಎಲ್ಲ ಮಲಗಿದ್ವು, ಎಲ್ಲ ಎದ್ದಿದ್ದಾವೆ ಈಗ. Good morning guys. ಸ್ವಲ್ಪ ಗಲೀಜಾಗಿದ್ದಾವಲ್ವಾ, ಎಲ್ಲ ವಾಶ್ ಮಾಡಿಸ್ಬೇಕು. ಹೋದ ತಿಂಗಳು ಒಂದ್ಸತಿ ಕುರಿಗಳನ್ನೆಲ್ಲ ಮೈ ತೊಳಸಿದ್ದೆ, ಮತ್ತೆ ಈ ರೀತಿ ಗಲೀಜಾಗ್ಬಿಟ್ಟಿದೆ. ಕೋಳಿಗಳು ನೋಡಿ, ಕೂಗ್ರೋ ಒಂದ್ಸಲ. ಮಾರ್ನಿಂಗ್ ಅಲಾರಾಮ್ ಗೈಸ್, ಕೊಕ್ಕೋ ಸೌಂಡ್ ಮಾಡುತ್ತಲ್ಲ, ಅದು ಮಾರ್ನಿಂಗ್ ಅಲಾರಾಮ್ ಅಲ್ಲ. ಹಾಕದ್ನಲ್ಲ ಮೇಯ್ತಾ ಇದೆ ನೋಡಿ. ಬೌಲ್ನೆಲ್ಲ ಸ್ವಲ್ಪ ವಾಶ್ ಮಾಡಿಬಿಟ್ಟು ಇಡಬೇಕು ಮೇವನ್ನು, ಗಲೀಜೆಲ್ಲ ಮಾಡಿರ್ತಾರೆ. ಪ್ರತಿದಿನ ಈ ರೀತಿ ಕ್ಲೀನ್ ಮಾಡಿಡೋದು ಒಳ್ಳೆಯದು. ಬೇಸಿಗೆ ಜಾಸ್ತಿ ಇರೋದ್ರಿಂದ ನೀರಿನ ಅವಶ್ಯಕತೆ ತುಂಬಾನೇ ಇರುತ್ತೆ. ಇಲ್ಲೇ ಮೂಲೆಯಲ್ಲಿ ಇಟ್ಬಿಡ್ತೀನಿ. ಈ ರೀತಿ ಕುಡ್ಕೊಳುತ್ತವೆ, ಅಲ್ಲೇ ಚೆಲ್ಲಾಕಿದಾವೆ ನೋಡಿ. ರೈಸ್ ಹಾಕಿದ್ರಂತೂ ಕಿತ್ತಾಡ್ಕೊಂಡು ತಿಂತವೆ ಈ ರೀತಿ. ಅಂದಂಗೆ ಇದೇ ಟ್ಯಾಂಕ್ ನೋಡಿ, ಇಲ್ಲೆಲ್ಲ ನೀರು ಬೇಕಾಗುತ್ತಲ್ಲ ದನಕರುಗಳಿಗೆ ಮತ್ತು ಮೇಕೆಗಳಿಗೆ, ಕೋಳಿಗಳಿಗೆ ಎಲ್ಲ, ಮತ್ತು ನಮಗೆ ಎಲ್ಲ ಕೈ ತೊಳೆಯೋದಕ್ಕೆ. ಇಲ್ಲಿ ಏನಾದರೂ ಆಳುಗಳು ಬಂದಂಥ ಟೈಮಲ್ಲಿ ಅವ್ರಿಗೂ ಕೆಲಸಕ್ಕೆಲ್ಲ ಬೇಕಾಗುತ್ತಲ್ಲ. ಸೊ ಹಾಗಾಗಿ ಈ ರೀತಿ ಒಂದು ಟ್ಯಾಂಕನ್ನು ಇಟ್ಟಿಸ್ಕೊಂಡಿದ್ದೀವಿ. ಸೊ ಫ್ರೆಂಡ್ಸ್, ಇವಾಗ ಆಡುಗಳಿಗೆಲ್ಲ ಸ್ವಲ್ಪ ಕುರಿಗಳಿಗೆಲ್ಲ ಮೇವನ್ನು ತರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಒಂದು ಸ್ವಲ್ಪ ಹಲಸಿನ ಸೊಪ್ಪು ನೋಡೋಣ, ಕಡ್ದು ಹಾಕೋದಕ್ಕಾದರೆ ಕಡ್ದು ಹಾಕೋಣ ಅಂದ್ಬಿಟ್ಟು ಕುಡ್ಲಿಟ್ಕೊಂಡು ಹೋಗ್ತಾ ಇದ್ದೀನಿ.
ಡೇಂಜರ್ ಅಂತ ಅಂದರೆ ಈ ರೀತಿ ಏನಂತೀವಿ, ಕೆಂಪಿರುವೆ ಚೆಂಜಿಗೆಗಳು ಅಡಿಕೆ ತೋಟದಲ್ಲಿ ತುಂಬ ಇದೆ. ಒಂದು ನಿಮಿಷ ನೀವೆಲ್ಲರೂ ನಿಂತ್ಕೊಂಡ್ರೆ ಸಾಕು, ಹತ್ಕೊಂಡು ಕಚ್ಚೇ ಬಿಡುತ್ತೆ. ಕಚ್ಚಿದಾಗ ಸ್ವಲ್ಪ ಉರಿಯುತ್ತೆ, ನೋವಾಗುತ್ತೆ. ನಮಗಂತೂ ಇಲ್ಲಿ ಬಂದಾಗೆಲ್ಲ ಕಡಿಸ್ಕೊಂಡು ಕಡಿಸ್ಕೊಂಡು ಅಭ್ಯಾಸ ಆಗ್ಬಿಟ್ಟಿದೆ. ನೋಡಿ, ಹಳಸಿನಕಾಯಿಗಳು ಬಿಟ್ಟಿದೆ. ಅವುಗಳನ್ನೆಲ್ಲ ಇವಾಗ ಬಡ್ಕು ಅಂತ ಕರೀತಾರೆ, ಹಳಸಿನ ಬಡ್ಕು ಅಂತ. ಈ ಮರದಲ್ಲೂ ನೋಡಿ ಎಷ್ಟು ಚೆನ್ನಾಗಿದೆ. ಈ ಮರದ ಹಣ್ಣು ಏನು ಅಂತ ಅಂದರೆ ಭಾಳ ಬೇಗ ಹಣ್ಣಾಗಿ ಸ್ವಲ್ಪ ನೀರು ವಾಟ್ರಿ ಟೈಪ್ ಇರುತ್ತಲ್ಲ, ಆ ಥರ ವಾಟ್ರಿ ಟೈಪ್ ಇರುತ್ತಲ್ಲ, ಆ ಥರ ಹಣ್ಣು ಬಿಡುತ್ತೆ ಇದು. ನನಗೆ ಇದೊಂದು ಇಷ್ಟ ಆಗಲ್ಲ. ಈ ಮರ ಚೆನ್ನಾಗಿರುತ್ತೆ, ಗಟ್ಟಿ ಇರುತ್ತೆ ಸ್ವಲ್ಪ ಕಾಯಿ. ಇದು ಸ್ವಲ್ಪ ತಿಂತೀನಿ ಒಂದು ಎರಡು ಪೀಸು. ನನಗೇನು ಹಳಸಿನ ಹಣ್ಣೆಲ್ಲ ಭಾಳ ಇಷ್ಟ ಆಗಲ್ಲ, ಬಟ್ ಒಂದೆರಡು ಪೀಸ್ ತಿಂತೀನಿ ಅಷ್ಟೇ. ಅದಕ್ಕೆ ಮೆಣಸಿನ ಬಳ್ಳಿ ಹರಡ್ಕೊಂಡಿರೋದನ್ನ ನೋಡ್ಬೋದು. ಮೆಣಸು ಕಾಳು ಅಲ್ಲಿ ಒಂದು ಬಿಟ್ಟಿದೆ. ಯಾಕೋ ಈ ಸಲ ಜಾಸ್ತಿ ಬಿಟ್ಟಿಲ್ಲ, ಮುಂಚೆ ಎಲ್ಲ ಜಾಸ್ತಿ ಬಿಡೋದು. ಈಗೆಲ್ಲ ಟ್ರೆಂಡಿಂಗ್ ಆಗೋಗ್ಬಿಟ್ಟಿದೆ ನೋಡಿ, ಹಳಸಿನ ಬಡ್ಕಲ್ಲೆಲ್ಲ ಡಿಶಸ್ಗಳನ್ನೆಲ್ಲ ಮಾಡಿ ನೀವು ಯೂಟ್ಯೂಬಲ್ಲೆಲ್ಲ ಹಾಕ್ತಿರ್ತಾರೆ, ಅದನ್ನೆಲ್ಲ ಭಾಳಷ್ಟು ನೋಡಿರ್ತೀರ. ಹಳ್ಳಿ ಕಡೆ ಎಲ್ಲ ಹೇಗೆ ಅಂತ ಅಂದ್ರೆ ಈಗ ಹಳಸಿನ ಹಣ್ಣನ್ನು ಹುಡ್ಕೊಂಬರಕ್ಕಿಂತ ಈ ರೀತಿ ಹಳಸಿನ ಬಡ್ಕು ಸಿಗುತ್ತಾ ಅಂದ್ಬಿಟ್ಟೆ ಹುಡ್ಕೊಂಬರ್ತಾರೆ ಮಾರ್ಕೆಟಿಂಗ್ ಮಾಡುವಂಥವ್ರು. ನಾನು ಒಂದು ಹಾಸನ್ಗೆ ವಾಪಸ್ ಹೋಗುವಾಗ ಒಂದು ಕಿತ್ಕೊಂಡು ಹೋಗ್ಬೇಕು, ಬಟ್ ಇದನ್ನ ಕಟ್ ಮಾಡಿ ಮಾಡೋದಿದೆಯಲ್ಲ ಅದು ಭಾಳ ಕಷ್ಟ ಅಂತಲೇ ಹೇಳ್ಬೋದು. ಬಟ್ ಹಳಸಿನ ಬಡಕ್ ಜೊತೆ ಕಡಲೆಕಾಳು ತರಕಾರಿ ಎಲ್ಲ ಹಾಕಿ ಸಾಂಬಾರು ಮಾಡಿದ್ರೆ ತುಂಬಾ ಟೇಸ್ಟ್ಫುಲ್ಲಾಗಿರುತ್ತೆ. ನೋಡಿ ಚಕ್ಕೆ ಮರ ಇದು, ನಿಮಗೆಲ್ಲ ಪಲಾವ್ ಎಲೆ ಅಂದ್ಬಿಟ್ಟು ಕೊಡ್ತಾರಲ್ಲ ಶಾಪಲ್ಲಿ, ಇದೇ ಮರದ ಎಲೆನ ಒಣಗಿಸ್ಬಿಟ್ಟು ಕೊಡೋದಲ್ವ. ಎಲೆಗಳು ನೋಡಿ ಎಷ್ಟು ಫ್ರೆಶ್ ಆಗಿದೆ ಅಂತ. ನಾವೇನಾದ್ರು ಪಲಾವ್ ಮಾಡುವಾಗ ಬಿರಿಯಾನಿ ಮಾಡುವಾಗ ಇಲ್ಲಿ ಮನೆಯಿಂದನೇ ತೊಗೊಂಡೋಗ್ತೀವಿ, ಹೊರ್ಗಡೆಯಿಂದ ಏನು ತರಿಸಲ್ಲ. ಹಾಗೆ ಬಾಳೆ ಎಲೆ ನೋಡಿ ಈ ರೀತಿ ಇದೆ. ಒಂದೊಂದ್ಸಲ ಬಾಳೆ ಎಲೆನ ಕುಯ್ಕೊಂಡು ಹೋಗ್ತಿರ್ತೀವಿ. ಪಲಾವ್ ಎಲ್ಲ ತಿನ್ನೋದಾದ್ರೆ ಬಾಳೆ ಎಲೆಯಲ್ಲಿ ತಿಂದರೆ ಎಷ್ಟು ಟೇಸ್ಟ್ ಜಾಸ್ತಿ ಆಗಿರುತ್ತೆ ಅಂತ ಅಂದರೆ ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನಾನು ಮೇವು ತರ್ತೀನಿ ಅಂತ ಬಂದ್ಬಿಟ್ಟು ಏನೆಲ್ಲ ತೋರಿಸ್ಬಿಟ್ಟೆ ಎಲ್ಲ ಮಧ್ಯ. ಇವಾಗ ಹೋಗ್ತಾ ಇದ್ದೀನಿ ಮರದ ಹತ್ರ. ಅಲ್ಲಿ ಮೂಲೆಯಲ್ಲಿದೆ ನೋಡಿ ಹಳಸಿನ ಮರ. ನೋಡಿ ಇದೇ ಮರ. ಈಗ ಈ ಮರದಲ್ಲಿ ಸ್ವಲ್ಪ ಸಾಧ್ಯ ಆದರೆ ಕಟ್ಕೋಬೇಕು. ನೋಡಿ ಚೆಂಜಿಗೆಗಳು ತುಂಬ ಇದೆ, ನಿಮಗೆ ತೋರಿಸ್ತೀನಿ ನೋಡಿ ಅಲ್ಲೆಲ್ಲ ಹೇಗೆ ಓಡಾಡ್ತಿದೆ ಅಂತ. ಕಡ್ಕೊಬೇಕು, ಕಡ್ದ್ಬಿಟ್ಟು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಒಂದು ಕೊನೆ ಕಟ್ಕೊಂಡೆ ಅಷ್ಟೇ, ಸ್ವಲ್ಪ ಹೈಟಲ್ಲಿರೋದ್ರಿಂದ ಕಡಿಯೋಕ್ಕೆ ಕಷ್ಟ ಆಗ್ತಿದೆ. ಮತ್ತು ಇರಿ ನಿಮಗೆ ತೋರಿಸ್ತೀನಿ, ಅಲ್ಲಿ ಚೆಂಜಿಗೆ ಗೂಡು ನೋಡಿ ಎಷ್ಟೊಂದಿದೆ. ಇನ್ನೊಂದು ಕಡಿದ್ರೆ ಎಲ್ಲ ನನ್ನ ಮೈ ಮೇಲೆ ಉದುರ್ತಾ ಇದೆ, ಕಷ್ಟ ಆಗ್ತಿದೆ ಕಡಿಯೋದಕ್ಕೆ. ನೋಡೋಣ ಬೇರೆ ಏನಾದ್ರು ಸಿಗುತ್ತಾ ಅಂತ. ಸ್ವಲ್ಪ ಮಾವಿನ ಸೊಪ್ಪನ್ನು ಕುಯ್ಕೊಂಡೆ. ಮಾವಿನ ಸೊಪ್ಪನ್ನು ತಿಂತವೆ, ನಿನ್ನೆ ನೋಡಿದ್ದೆ ತಿನ್ನೋದನ್ನ, ಹಂಗಾಗಿ ಕುಯ್ಕೊಂಡಿದ್ದೀನಿ. ಈ ರೀತಿ ಒಂದು ಬಾಳೆ ಎಲೆನ ಕುಯ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಸೊಪ್ಪು, ತುಂಬಾನೇ ಕಮ್ಮಿ ಆಯಿತು ಮೇವು. ನನ್ನ ಕೈಲಾದಷ್ಟು ಟ್ರೈ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಮೇವೆಲ್ಲ ಹಾಕಿದ್ದೀನಿ, ಈ ರೀತಿ ತಿಂತಾ ಇದ್ದಾವೆ. ಸಾಲಲ್ಲ, ಒಂದು ಸ್ವಲ್ಪ ಬಾಯಾರ್ದಂಗೆ ಆಗುತ್ತೆ ಅಷ್ಟೇ ಅವಕ್ಕೆ.
ತೋಟದ ಹತ್ರ ಎಲ್ಲ ದನಗಳು ಓಡಾಡ್ದ ಟೈಮಲ್ಲೆಲ್ಲ ಈ ರೀತಿ ಸಗಣಿ ಬಿದ್ದಿರುತ್ತಲ್ಲ, ಇವಾಗ ಇದನ್ನೆಲ್ಲ ಸ್ವಲ್ಪ ಕಲೆಕ್ಟ್ ಮಾಡ್ಕೋಬೇಕು. ಜೀವಾಮೃತ ಮಾಡೋದಕ್ಕೆ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ತಾ ಇದ್ದೀವಿ ನಾನು, ನನ್ನ ತಮ್ಮ. ಸೊ ಹಾಗಾಗಿ ಕಲೆಕ್ಟ್ ಮಾಡ್ಕೋಬೇಕಿದೆಲ್ಲ ಒಂದು ಡ್ರಮ್ಮಿಗೆ ಕಲೆಕ್ಟ್ ಮಾಡಬೇಕು. ಅಲ್ಲಿ ನೋಡಿ, ನಮ್ಮ ಚಿಕ್ಕಪ್ಪ ಪೈಪ್ ಜೋಡಿಸ್ತಾ ಇದ್ದಾರೆ ಅಡಿಕೆ ತೋಟಕ್ಕೆ ಮಾರ್ನಿಂಗು. ನೋಡಿ ಅಡಿಕೆ ತೋಟ 1.5 ತಿಂಗಳೆಲ್ಲ ನಾವು ತೋಟನ ಉಕ್ಕೆ ಹೊಡೆದಿರ್ಲಿಲ್ವಲ್ಲ, ಹಾಗಾಗಿ ಈ ರೀತಿ ಪಾರ್ಥೇನಿಯಂ ಎಲ್ಲ ತುಂಬ ಬೆಳ್ಕೊಂಡಿತ್ತು. ನೀರಂತೂ ಬಿಟ್ಕೊಂಡು ಮೇಂಟೈನ್ ಮಾಡಿದ್ದೀವಿ, ನೀವು ನೋಡ್ತಾ ಇರ್ಬೋದು. ಈಗ ಸ್ವಲ್ಪ ಉಕ್ಕೆ ಹೊಡೆದಿದ್ದಾರೆ, ಇನ್ನೂ ಒಂದು ಸಲ ಹೊಡಿಬೇಕಿತ್ತು. ಸದ್ಯಕ್ಕೆ ನೀರು ಬಿಡೋದಕ್ಕೆ ಒಂಚೂರು ದಾರಿ ಚೆನ್ನಾಗಿ ಕಾಣಲಿ ಅನ್ನೋ ದೃಷ್ಟಿಯಿಂದ ಈ ರೀತಿ ರಫ್ ಆಗಿ ಒಂದು ಸುತ್ತು ಉಕ್ಕೆ ಹೊಡ್ಕೊಂಡಿದ್ದಾರೆ ಈ ತೋಟ ಮತ್ತು ಮೇಲ್ಗಡೆ ತೋಟಕ್ಕೆ. ನಮ್ಮ ಚಿಕ್ಕಪ್ಪ ಅಲ್ಲಿ ನೋಡಿ, ಮೋಸ್ಟ್ಲಿ ಈ ಭಾಗ ಎಲ್ಲ ನೆಂದಿತ್ತು ಮೊನ್ನೆ ನೈಟ್ ಎಲ್ಲ ಸ್ವಲ್ಪ. ಸೊ ಇವಾಗ ಮಧ್ಯ ಹಾಕ್ತಿದ್ದಾರೆ ಈ ಕಡೆ ಎಲ್ಲ ನೆನೆಸೋದಕ್ಕೆ. ಈ ರೀತಿ ಎಲ್ಲ ಒಂದೊಂದು ಮರದಲ್ಲಿ ಹಣ್ಣಾಗಿರೋ ಅಡಿಕೆ ಇರುತ್ತಲ್ಲ, ಅವೆಲ್ಲ ಈ ರೀತಿ ಬಿದ್ದಿರ್ತವೆ. ಅಡಿಕೆ ಗೋಟು ಅಂತ ಕರಿತೀವಿ ಇದಕ್ಕೆ. ಇವನ್ನೆಲ್ಲ ಸ್ವಲ್ಪ ಚೆನ್ನಾಗಿರೋದು ನೋಡಿ ಹಾಯ್ಕೋಬೇಕು. ಒಡೆದೋಗಿರೋದೆಲ್ಲ ವೇಸ್ಟು. ಸೊ ಅದೇನೋ ತೊಗೊಳೋ ಅವಶ್ಯಕತೆ ಇರಲ್ಲ, ಕೊಳ್ತೋಗ್ಬಿಟ್ಟಿರುತ್ತೆ ಕಾಯಿ ಒಳಗಡೆ. ಚೆನ್ನಾಗಿರೋ ನೋಡಿ ಹಾಯ್ಕೋಬೇಕು ಗೋಟನ್ನು ಮತ್ತು ಅಡಿಕೆ ಕಾಯಿಗಳನ್ನು. ನೋಡಿ ಶುಂಠಿ ಎಲ್ಲ ಕಳೆ ಕೀಳಿಸ್ಬೇಕು. ಇವತ್ತು ಆಳುಗಳಿಗೆ ಹೇಳಿದ್ವಿ ಬರಬೇಕಿತ್ತು, ಬಟ್ ಇವತ್ತು ಬರಲ್ವಂತೆ, ನಾಳೆಗೆ ಬರ್ತಾರಂತೆ. ಹಿಂಗೆ ಕೆಲಸಗಳು ಪೋಸ್ಟ್ ಪೋನ್ ಆಗ್ತಾ ಹೋಗುತ್ತವೆ. ಈ ಕಡೆ ನೋಡಿ ನಮ್ಮ ಪಕ್ಕದವರ ಜಮೀನಿದು ಜೆಟ್ ಪೈಪ್ ಎಲ್ಲ ಈ ರೀತಿ ಜೋಡಿಸಿದ್ದಾರೆ. ನೀರು ಆರ್ತಾ ಇದೆ, ಕರೆಂಟ್ ಇದೆ ಅನ್ಸುತ್ತೆ ಬಾವಿದು, ನೀರು ಆರ್ತಾ ಇದೆ. ನೋಡಿ ಅವನ ಹೆಸರು ಮುತ್ತು ಅಂತ. ಎಷ್ಟೊಂದು ಕೆಲಸ ಮಾಡ್ತಾನೆ ಗೊತ್ತಾ, ಜೆಟ್ಟೆಲ್ಲ ಅವನೇ ಜೋಡಿಸ್ತಾನಂತೆ. ಇವಾಗ ಹೇಳ್ತಿದ್ದಾನೆ, ಜೋಡಿಸ್ತೀಯಾ? ಸೊ ಈ ಭಾಗದಲ್ಲಿ ನೆಂದಿದೆ ಅಂದ್ಬಿಟ್ಟು ಈ ಕಡೆ ಅವನೇ ಜೋಡಿಸ್ತಾನಂತೆ. ರಜನಾ ಇವಾಗ ಸ್ಕೂಲ್ಗೆ ರಜಾ ಅಲ್ವಾ, ಸಣ್ಣ ಪುಟ್ಟದ ಕೆಲಸ ಮಾಡ್ತಾರೆ. ನೋಡಿ ಈ ರೀತಿ ಸುಗಂಧರಾಜ ಹೂಗಳು ಹಿಂಗೆ ಕುಯ್ತಾರೆ ಇವಾಗ. ನೋಡಿ ಕುಯ್ತಾ ಇದ್ದಾನೆ ಅವನೇ. ನೋಡಿ ಈ ರೀತಿ ನೋಡಿ ಅವ್ರ ಅಜ್ಜಿ ಅಲ್ಲಿದ್ದಾರೆ, ಆ ಕಡೆಯಿಂದ ಕುಯ್ಕೊಂಡು ಬರ್ತಿದ್ದಾರೆ. ಮಾರ್ನಿಂಗ್ ಸುಮಾರು ಇವಾಗ 7:45 ಹತ್ತತ್ರ ಆಗಕ್ಕೆ ಬಂದಿದೆ. ಸೂರ್ಯ ನೋಡಿ ಮೇಲೆ ಬರ್ತಿದ್ದಾನೆ. ಎಷ್ಟು ಬಿಸಿಲು ಹೊಡಿಯೋದಕ್ಕೆ ಶುರುವಾಗಿದೆ ಗೊತ್ತಾ, ಎಷ್ಟು ಬೇಗ.
ಈಗ ತೆಗೆದುಕೊಂಡು ಹೋಗ್ತಾ ಇದ್ದೀನಿ. ನೋಡಿ ನೋಡಿ, ಈ ರೀತಿ ಅಡಿಕೆ ಪಟ್ಟೆಗಳಿದೆಯಲ್ಲ, ಇವುಗಳನ್ನು ಕಟ್ ಮಾಡಿ ಹಾಕಿದ್ರು ಸಹ ಕುರಿಮರಿಗಳು, ಮೇಕೆಗಳು ತಿಂತವೆ ಸ್ವಲ್ಪ. ಸಂಜೆ ಮೇಯಕ್ಕೆ ಬಿಡೋವರೆಗೂ ಏನಾದ್ರು ಒಂದು ಸ್ವಲ್ಪ ಬೇಕಲ್ಲ, ಹಂಗಾಗಿ ಹಾಕ್ತಾ ಇದ್ದೀನಿ. ಒಂದು 4 ಪಟ್ಟೆ ತಂದಿದ್ದೀನಿ. ಈ ರೀತಿ ಪಟ್ಟೆ ಅಷ್ಟೇನೆ ಕಟ್ ಮಾಡ್ಕೋಬೇಕು. ಸೋಗೆ ಹಾಕಿದ್ರೆ ಅಲ್ಲಿ ಒಳಗಡೆ ಇದಾಗಲ್ಲ, ಹಂಗಾಗಿ ಅದನ್ನ ಕಟ್ ಮಾಡಿ ಹಾಕ್ತಾ ಇದ್ದೀವಿ. ಹಸಿದೆಲ್ಲ ಬೇಗ ಕುಯ್ಬೋದು, ಬಟ್ ಒಣಗಿರೋದು ಕುಯ್ಯೋಕೆ ಸ್ವಲ್ಪ ಕಷ್ಟಪಡಬೇಕು. ಕೋಳಿ ಕೂಗೋ ಸೌಂಡ್ ಕೇಳಿಸ್ತಾ ಇದೆ ಅಲ್ವಾ ಇವಾಗ ನಿಮಗೆ? ಬರ್ತಾನೆ ಇಲ್ಲ ಇದು. ಹಾಕಿದ್ರೆ ಫುಲ್ ಖುಷಿ ಈಗ. ಓಕೆ, ಹೆಂಗಾಡ್ತವೆ ಇಲ್ಲಿ ನೋಡಿ. ಇದಂತೂ ಹಂಗೆ ಉಸಿರು ಬಿಡುತ್ತೆ. ಒಂದೊಂದೇ ತೆಗ್ದಾಕ್ತೀನಿ. ತಿನ್ನುತ್ತವೆ ನೋಡಿ, ಆ ರೀತಿ ಇದು ಮಾಡ್ಕೊಂಡು ತಿನ್ನುತ್ತೆ. ಸ್ವಲ್ಪ ಸ್ವಲ್ಪ ಹಸಿ ಇದ್ರೆ ಚಂದ ಅವಕ್ಕೆ. ಇದು ಹಸಿ ಇದೆ, ಇದಿಷ್ಟ ಆಗ್ಬೋದು ಮೋಸ್ಟ್ಲಿ. ಹಿಂಗೆ ಸ್ವಲ್ಪ ಬಾಯಿ ಆಡ್ಕೋತವೆ ಅಷ್ಟೇ. ಸ್ವಲ್ಪ ನೀರು ಹಾಕ್ತೀನಿ. ಎರಡೆರಡು ಕೂಡ 3 ಅಡಿಕೆ ಸಸಿಗಳಿಗೆ ಹಾಕ್ತಾ ಇದ್ದೀನಿ ಡೈಲಿ. ನಾನು ಬಂದಾಗೆಲ್ಲ ಆಲ್ಮೋಸ್ಟ್ ಹಾಕ್ತಾ ಇದ್ದೀನಿ. ಆ ಕಡೆ ಒಂದು ಮರ ಇದೆ, ಆ ಕಡೆ ಒಂದಿದೆ ನೋಡಿ. ನೋಡಿ ಈ ಮರದ್ದೆಲ್ಲ ಒಂಬಾಳೆನೂ ಹೆಂಗೆ ಸುಟ್ಟೋಗಿದೆ ಅಂತ ನೋಡೋಕ್ಕೆ ಹೊಟ್ಟೆ ಉರಿಯುತ್ತೆ. ಫ್ರೆಂಡ್ಸ್, ಟೋಟಲಿ ಒಂದು 6 ಕೊಡ ನೀರು ಹಾಕ್ತೆ, ಹಾಕ್ಬಿಟ್ಟು ಕೂತಿದ್ದೀನಿ. ಸುಸ್ತಾಯಿತು, ಬಿಸಿಲು ಹತ್ತೋದಕ್ಕೆ ಶುರುವಾಗಿದೆ. ಒಂದು ಅಲ್ಪ ಕೆಲಸ ಅಂತಲೇ ಹೇಳ್ಬೋದು ಅಷ್ಟೇ. ಎರಡೆರಡು ಕೂಡ ನೀರೇನು ಸಾಲಲ್ಲ, ಸ್ವಲ್ಪ ಡೈಲಿ ಹಾಕ್ತಿರೋದ್ರಿಂದ ಮೇ ಬಿ ಅದ್ರ ಬೇರುಗಳಿಗೆ ತಲುಪ್ತಿದೆ ಅಂತ ತಿಳ್ಕೊಂಡಿದ್ದೀನಿ. ತೋಟದ ಹತ್ರ ಬಂದರೆ ನಾವೇನೇ ಎಜುಕೇಟೆಡ್ ಆಗಿದ್ರು, ಎಷ್ಟೇ ಓದಿದ್ರು, ಈ ತೋಟದಲ್ಲಿ ಬಂದಾಗ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿದ್ರೆ ದೇಹಕ್ಕೂ ಒಳ್ಳೆಯದು, ಮತ್ತು ಒಂದು ತೋಟದ ಕೆಲಸಕ್ಕೂ ಒಂದು ಸಣ್ಣ ಅಲ್ಪ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನನಗೇನು ಮಾಡೋದಕ್ಕೇನು ಬೇಜಾರಿಲ್ಲ, ಖುಷಿನೇ. ನನ್ನ ಕೈಲಾದಷ್ಟು ಎಷ್ಟಾಗುತ್ತೆ ಅಷ್ಟನ್ನು ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ.
ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಮಾರ್ನಿಂಗ್ ವ್ಲಾಗ್. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಧನ್ಯವಾದಗಳೊಂದಿಗೆ ತ್ರಿವೇಣಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಇನ್ಸ್ಟಾಗ್ರಾಮ್ನಲ್ಲಿ
Thriveni_vlogs ಅಂತ ಇದೆ. ಸೊ ಅಲ್ಲೂ ಕೂಡ ನೀವು ನನ್ನನ್ನು ಫಾಲೋ ಮಾಡ್ಬೋದು. ಏನು ಗೊತ್ತಾ, ಫ್ರೆಶ್ಶೇ ಆಗಿಲ್ಲ, ಮುಖನೂ ತೊಳೆದಿಲ್ಲ ನಾನು, ಹಾಗೆ ಬಂದೆ ಬಾಯಷ್ಟೇ ತೊಳ್ಕೊಂಡು. ಸೊ ಮುಖನೂ ತೊಳಿದಲೇ ಮಾಡಿರುವಂತಹ ಫುಲ್ ವ್ಲಾಗ್, ಅದೇ ವಿಶೇಷ, ಅದೇ ವಿಶೇಷ. Bye friends.